Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಇಪ್ಪತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಾಳೆ ನಮ್ಮಿಬ್ಬರಿಗೆ ತುಂಬ ಇಂಪಾರ್ಟೆಂಟ್ ದಿನ. ಸೊ ನಾಳೆ ಕೂಡ ಆಫೀಸಿಗೆ ರಜೆ ಆಗಿಬಿಡು, ಈಗ ಪ್ರಶಾಂತವಾಗಿ ಮಲಕೋ ಎಂದು ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡನು. ಸಾಕ್ಷಿ ಅಯೋಮಯವಾಗಿ ನೋಡುತ್ತಾ, ಅಷ್ಟೊಂದು ಇಂಪಾರ್ಟೆಂಟ್ ಏನಿದೆ? ಒಂದು ವೇಳೆ ಡೈವರ್ಸ್ ಬಂದ್ಬಿಟ್ಟೈತಾ? ನಾಳೇನೆ ಹಿಯರಿಂಗ್ ಡೇಟಾ? ಹೃದಯದಲ್ಲಿ ಸಿಡಿಲು ಬಡಿದಂಗಾಯಿತು. ಅಷ್ಟರಲ್ಲೇ ಆ ರೀತಿ ಆಗಿರುವುದಿಲ್ಲ ಬಿಡು, ಟೈಮ್ ಹಿಡಿಯುತ್ತದೆ ಅಂತ ಹೇಳಿದ್ರಲ್ವಾ, ಏನು ಅಂತ ನಾಳೆ ಗೊತ್ತಾಗುತ್ತದೆ ಬಿಡು ಅಂತ ಅಂದುಕೊಳ್ಳುತ್ತಾ ಸಿದ್ಧಾರ್ಥ್ ಕಡೆ ನೋಡಿದಳು. ನೀವು ನನ್ನ ಜೊತೆ ವಿನೋದವಾಗಿದ್ದರೆ ತುಂಬ ಚೆನ್ನಾಗಿದೆ, ಅದು ನಿಜ ಆದರೆ ಚೆನ್ನಾಗಿರ್ತಿತ್ತು ಅಂತ ಸಹ ಅನಿಸುತ್ತಿದೆ. ಆದರೆ ನನ್ನ ಆಸೆ ಕನಸಿನಲ್ಲಿ ಸಹ ನಿಜ ಆಗುವುದಿಲ್ಲ ಅಲ್ವಾ? ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ನಿದ್ದೆಗೆ ಜಾರಿಕೊಂಡಳು. ಸ್ವಲ್ಪ ಸಮಯದ ನಂತರ ಸಾಕ್ಷಿ ಕಡೆ ತಿರುಗಿದನು ಸಿದ್ಧಾರ್ಥ್. ಹುಚ್ಚಿ, ನಿನಗೆ ನೀನೇ ಏನೇನು ಊಹಿಸಿಕೊಂಡು ಬೆದರಿಕೆಗಳಿಗೆ ಹೆದರಿಕೊಂಡು ನೀನೂ ದುಃಖ ಪಡುತ್ತಾ ನನಗೂ ನೋವು ಕೊಡ್ತೀಯಾ? ಅದಕ್ಕೆ ಸರ್ಪ್ರೈಸ್ಗೆ ಮೊದಲು ಸಣ್ಣ ಶಾಕ್. ಅವಳನ್ನೇ ನೋಡುತ್ತಾ ಮಲಗಿಕೊಂಡನು. ಟಿಫನ್ ಮಾಡಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾರೆ ಎಲ್ಲರೂ. ಸುಮಿತ್ರಾಗೆ ಫೋನ್ ಬಂದಿದ್ದರಿಂದ ಗಾಬರಿಯಿಂದ ಹೊರಗಡೆಗೆ ಹೋಗಿ ಮಾತನಾಡಿ ಒಳಗಡೆಗೆ ಬಂದಳು. ರೀ, ನನ್ನ ಫ್ರೆಂಡ್ ಅನುರಾಧ ಹತ್ತಿರಕ್ಕೆ ಹೋಗ್ತಿದ್ದೀನಿ ಎಂದು ಕೃಷ್ಣ ಪ್ರಸಾದ್ರವರಿಗೆ ಹೇಳಿ ಸೋಫಾದಲ್ಲಿ ಕುಳಿತುಕೊಂಡಿರುವ ಸಿದ್ಧಾರ್ಥ್ ಸಾಕ್ಷಿಯ ಕಡೆ ನೋಡುತ್ತಾ ಹೊರಗಡೆಗೆ ಹೋಗಿ ಡ್ರೈವರ್ನನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟು ಹೋದಳು. ಸಾಕ್ಷಿ, let's go ಎಂದನು ಸಿದ್ಧಾರ್ಥ್ ಸೋಫಾದ ಮೇಲಿಂದ ಎದ್ದೇಳುತ್ತಾ. ಸರಿ ರೀ ಎನ್ನುತ್ತಾ ಅವನ ಜೊತೆ ನಡೆದಳು ಸಾಕ್ಷಿ. ಕಾರಿನಲ್ಲಿ ಕುಳಿತುಕೊಂಡು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಎಂದು ಕೇಳಿದಳು Sakshi. Wait, you will get to know ಎಂದನು ಕಾರ್ ಸ್ಟಾರ್ಟ್ ಮಾಡುತ್ತಾ. ಸ್ವಲ್ಪ ಸಮಯಕ್ಕೆ ಕಾರ್ ಲಾಯರ್ ಆಫೀಸ್ ಮುಂದೆ ನಿಂತಿತು. ಸಾಕ್ಷಿ ಟೆನ್ಷನ್ ಪಡುತ್ತಾ ಸಿದ್ಧಾರ್ಥ್ ಕಡೆ ನೋಡಿದಳು. ಏನು ಆ ರೀತಿ ನೋಡ್ತಿದೀಯಾ, ನಡಿ ಎನ್ನುತ್ತಾ ಕಾರು ಇಳಿದನು ಸಿದ್ಧಾರ್ಥ್. ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದಾರೆ? ನಮ್ಮ ಬಂಧಕ್ಕೆ ಇವತ್ತೇ ಲಾಸ್ಟ್ ಡೇನಾ? ಸಾಕ್ಷಿ ಹೃದಯದಲ್ಲಿ ರೈಲುಗಳು ಓಡುತ್ತಿದ್ದರೆ ದುಃಖದಿಂದ ಕಾರು ಇಳಿದ ಸಾಕ್ಷಿ ಕೈ ಹಿಡಿದುಕೊಂಡು ಸಿದ್ಧಾರ್ಥ್ ಲಾಯರ್ ರೂಮಿನೊಳಕ್ಕೆ ಕರೆದುಕೊಂಡು ಬಂದನು. ಅಲ್ಲಿ ಲಾಯರ್ ಜೊತೆ ಮಾತನಾಡುತ್ತಿರುವ ಸುಮಿತ್ರಾಳನ್ನು ನೋಡಿ ಶಾಕಿಂಗ್ ಆಗಿ ಸಿದ್ಧಾರ್ಥ್ ಕಡೆ ನೋಡಿದಳು ಸಾಕ್ಷಿ. ಮೇಡಮ್, ನಿಮ್ಮ ಮಗ ಎಂದು ಲಾಯರ್ ಚೇರ್ ಮೇಲಿಂದ ಎದ್ದೇಳಿದ್ದರಿಂದ ಸುಮಿತ್ರಾ ಒಮ್ಮೆಲೆ ಶಾಕ್ ಆಗಿ ಹಿಂದಕ್ಕೆ ತಿರುಗಿ ನೋಡಿದಳು. ಮಾಮ್, ನೀನೇನು ಇಲ್ಲಿ ಎಂದು ಕೇಳಿದನು ಕೈಗಳು ಕಟ್ಟಿಕೊಂಡು ನೇರವಾಗಿ ನೋಡುತ್ತಾ. ಅದು ಸಿದ್ದು, ನೀನೇನು ಇಲ್ಲಿ ತಡವರಿಸುತ್ತಾ ಕೇಳಿದಳು. ನಾನು ಕೇಳಿದ್ದಕ್ಕೆ ನೀನಿನ್ನೂ ಉತ್ತರ ಕೊಡಲೇ ಇಲ್ಲ ಮಾಮ್ ಎಂದನು ಸ್ವಲ್ಪ ಸೀರಿಯಸ್ ಆಗಿ. ಸಾಕ್ಷಿ ಕ್ವೆಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾಳೆ. ಅದು ನಮ್ಮ ಫ್ರೆಂಡ್ದು ಒಂದು ಇಶ್ಯೂ ಇದ್ದರೆ ಅದರ ಬಗ್ಗೆ ಬಂದೆ ಕಣೋ ಎಂದಳು ಗಾಬರಿ ಅಡಗಿಸಿಕೊಂಡು.
ನೀನು ಯಾಕೆ ಬಂದೆ ಅಂತ ನಾನು ಹೇಳ್ತೀನಿ ಮಾಮ್ ಎಂದು ಸಿದ್ಧಾರ್ಥ್ ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು. ನಿಜ ಗೊತ್ತಾಗ್ಬಿಟ್ಟೈತಾ ಏನು ಅಂತ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಟೆನ್ಷನ್ನಾಗಿ ನೋಡುತ್ತಿರುವ ಸುಮಿತ್ರಾಳನ್ನು ನೋಡುತ್ತಾ, ನಿನ್ನ ಮಗ ಸೊಸೆ ಡೈವರ್ಸ್ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಿದ್ದಾರೆ ಅನ್ನುವ ಸತ್ಯವನ್ನು ಸಹಿಸಿಕೊಳ್ಳಲಾಗದೆ ಬಂದೆ ಅಲ್ವಾ ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ಸುಮಿತ್ರಾ ಕಾಲ ಕೆಳಗಿನ ಭೂಮಿ ಕಂಪಿಸಿದಂತೆ ಆಯಿತು. ಶಾಕ್ನಿಂದ ಕಣ್ಣುಗಳು ದೊಡ್ಡವಾದವು. ಡೈವರ್ಸ್ ಕ್ಯಾನ್ಸಲ್ ಅಂತಿದ್ದಾರೆ ಏನು? ಸಾಕ್ಷಿ ಶಾಕಿಂಗ್ ಆಗಿ ನೋಡುತ್ತಿದ್ದಾಳೆ. ಡೈವರ್ಸ್ ಏನಪ್ಪ, ಏನು ಮಾತನಾಡ್ತಿದೀಯಾ ಎಂದು ಹೇಳುತ್ತಿರುವ ಸುಮಿತ್ರಾಳನ್ನು ಸೀರಿಯಸ್ ಆಗಿ ನೋಡುತ್ತಾ, ಸ್ಟಾಪ್ it ma'am ಎಂದು ಗಟ್ಟಿಯಾಗಿ ಕಿರುಚಿದನು. ನನಗೆ ನಿಜ ಫುಲ್ ಗೊತ್ತಾಗ್ಬಿಟ್ಟಿದೆ, ಲಾಯರ್ ಕೈಯಲ್ಲಿ ನಿನಗೆ ಫೋನ್ ಮಾಡಿಸಿದ್ದು ನಾನೇ ಎಂದು ಹೇಳಿದ ತಕ್ಷಣ ಸುಮಿತ್ರಾ ಅಯೋಮಯವಾಗಿ ಲಾಯರ್ ಕಡೆ ನೋಡಿದರೆ, ಸಾರಿ ಮೇಡಮ್ ಎಂದು ತಲೆ ಬಗ್ಗಿಸಿಕೊಂಡನು ಲಾಯರ್. ಲಾಯರ್ ಅವರೇ, ನೀವು ಸ್ವಲ್ಪ ಹೊತ್ತು ಹೊರಗಡೆಗೆ ಹೋಗಿ ಎಂದು ಹೇಳಿದ್ದರಿಂದ ಸರಿ ಸಿದ್ಧಾರ್ಥ್ರವರೇ ಎಂದು ಫಾಸ್ಟಾಗಿ ಹೊರಗಡೆಗೆ ಹೊರಟು ಹೋದನು ಲಾಯರ್. ಮಾಮ್, ನಾನು ಕೆಲವೊಂದು ವಿಷಯಗಳು ತಿಳಿದುಕೊಳ್ಳಬೇಕು, ಪ್ಲೀಸ್ ಟೆಲ್ the truth ಎಂದನು ಸಿದ್ಧಾರ್ಥ್ ನೇರವಾಗಿ ನೋಡುತ್ತಾ. ಸುಮಿತ್ರಾ ಮೌನವಾಗಿ ನೋಡುತ್ತಾ ಎದ್ದು ಬಿಟ್ಟಳು. ನೀನು ಸಾಕ್ಷಿ ಆಫೀಸಿಗೆ ಹೋಗಿ ಅವಳನ್ನು ಬೆದರಿಸಿದ ಎಂದು ಕೇಳಿದ ತಕ್ಷಣ ಸುಮಿತ್ರಾ ಕೋಪವಾಗಿ ಸಾಕ್ಷಿ ಕಡೆ ನೋಡಿದಳು. ಸಾಕ್ಷಿ ಅಯೋಮಯವಾಗಿ ನೋಡುತ್ತಿದ್ದರೆ, ಮಾಮ್, ಸಾಕ್ಷಿಯೇನೂ ನನಗೆ ಹೇಳಲಿಲ್ಲ, ಬೇರೆಯವರಿಂದ ನನಗೆ ಗೊತ್ತಾಯಿತು. ನಿಜ ಹೇಳು, ಆಕೆಯನ್ನ ಬೆದರಿಸ್ದ? ಏನಂತ ಬೆದರಿಸಿದೆ? ನನಗೆ ಈಗಲೇ ಗೊತ್ತಾಗಬೇಕು ಎಂದನು ಸಿದ್ಧಾರ್ಥ್. ನನ್ನ ಮಗನ ಮುಂದೆ ನನ್ನನ್ನು ಅಪರಾಧಿಯಾಗಿ ನಿಲ್ಲಿಸಬಿಟ್ಟೆ ಅಲ್ವೇ ಎನ್ನುತ್ತಾ ಕೋಪವಾಗಿ ಸಾಕ್ಷಿಯ ಕಡೆ ನೋಡಿ, ಹೌದು ಕಣೋ, ಬೆದರಿಸಿದೆ. ಅವಳಿಂದ ನಿನ್ನ ಜೀವನ ನಾಶ ಆಗುತ್ತಿದ್ದರೆ ನೋಡಲಾರದೆ ನಿನ್ನ ಜೀವನದೊಳಗಿಂದ ಹೊರಟು ಹೋಗು ಅಂತ ಹೇಳ್ದೆ ಎಂದಳು ಸುಮಿತ್ರಾ ಆವೇಶದಿಂದ. ಸಿದ್ಧಾರ್ಥ್ ಉದ್ರೇಕಗೊಳ್ಳುತ್ತಾ, ನನ್ನ ಲೈಫ್ ನಾಶವಾಗಿದೆ ಅಂತ ನಿನಗ್ಯಾರು ಹೇಳಿದರು ಮಾಮ್? ನಿನಗೆ ನೀನೇ ಹೇಗೆ ಡಿಸೈಡ್ ಆಗ್ತೀಯಾ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ನನಗೆ ಗೊತ್ತು ಸಿದ್ದು, ಡ್ಯಾಡ್ ಮಾತಿಗೆ ಕಟ್ಟು ಬಿದ್ದು ಇವಳನ್ನು ಮದುವೆ ಮಾಡಿಕೊಂಡೆ. ಆದರೆ ದಿವ್ಯಾ ಪ್ರೀತಿಯನ್ನು ಬಿಡಲಾರದೆ, ಇವಳ ಜೊತೆ ಇರಲಾರದೆ ನೀನು ಎಷ್ಟು ನರಕವನ್ನು ಅನುಭವಿಸುತ್ತಿದ್ದೀಯಾ ಅಂತ ನನಗೆ ಗೊತ್ತು ಎಂದಳು ಸುಮಿತ್ರಾ. ಆ ಮಾತುಗಳಿಗೆ ಕಣ್ಣೀರಿನ ಕಣ್ಣುಗಳಿಂದ ನೋಡುತ್ತಿರುವ ಸಾಕ್ಷಿ ಭುಜದ ಸುತ್ತಲೂ ಕೈಯಾಕಿ, ನಾನು ನಿನಗೆ ಹೇಳಿದ್ನಾ ನನ್ನ ಹೆಂಡತಿಯ ಜೊತೆ ಇರಲಾರದೆ ನರಕ ಅನುಭವಿಸುತ್ತಿದ್ದೀನಿ ಅಂತ, ದಿವ್ಯಾಳನ್ನ ಇನ್ನೂ ಪ್ರೀತಿಸುತ್ತಿದ್ದೀನಿ ಅಂತ ಸಿದ್ಧಾರ್ಥ್ ಕೇಳುತ್ತಿದ್ದರೆ ಸಾಕ್ಷಿ ಸಂಶಯದಿಂದ ಸಿದ್ಧಾರ್ಥ್ ಕಡೆ ನೋಡಿದಳು.
ನೀನು ಹೇಳಲಿಲ್ಲ ಸಿದ್ದು, ಆದರೆ ನಾನು ನಿನ್ನ ಹೆತ್ತ ತಾಯಿ, ನನಗೆ ಗೊತ್ತು ಎಂದಳು ಸುಮಿತ್ರಾ. ಸಿದ್ಧಾರ್ಥ್ ವಿರಕ್ತಿಯಾಗಿ ಒಂದು ಸ್ಮೈಲ್ ಕೊಟ್ಟು, ಎತ್ತ ತಾಯಿ, ಎತ್ತ ಮಗನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದುಕೊಳ್ಳದೆ ಅವನು ಪ್ರೀತಿಸುತ್ತಿರುವ ಹೆಂಡತಿಯನ್ನು ದೂರ ಮಾಡಬೇಕು ಅಂತ ಅಂದುಕೊಳ್ಳುತ್ತಿರುವ the great ಎತ್ತ ತಾಯಿ ಎಂದು ಸಿದ್ಧಾರ್ಥ್ ಹೇಳುವಷ್ಟರಲ್ಲಿ ಸುಮಿತ್ರಾ ಶಾಕ್ ಆದರೆ ಸಾಕ್ಷಿ ಸಂತೋಷ ಮತ್ತು ಆಶ್ಚರ್ಯ ಮಿಶ್ರಿತ ಭಾವನೆಯಿಂದ ನಂಬಲಾಗದೆ ಸಿದ್ಧಾರ್ಥ್ ಕಡೆ ನೋಡಿದಳು. ದಿವ್ಯಾಳನ್ನು ಪ್ರೀತಿಸಿದೆ, ಅವಳನ್ನೇ ಮದುವೆಯಾಗಬೇಕು ಅಂತ ಅಂದುಕೊಂಡೆ. ಆದರೆ ಡ್ಯಾಡ್ ಮಾತು ಗೌರವ ಅಂತ ಸಾಕ್ಷಿ ಜೊತೆ ನನ್ನ ಮದುವೆ ಮಾಡಿದರು. ನೀನು ಹೇಳಿದಂತೆ ಸ್ವಲ್ಪ ದಿನ ದಿವ್ಯಾಳನ್ನು ಮರೆಯಲಾಗದೆ, ಸಾಕ್ಷಿಯನ್ನು ಹೆಂಡತಿಯಾಗಿ ಅಕ್ಸೆಪ್ಟ್ ಮಾಡಲಾಗದೆ ನರಕ ಅನುಭವಿಸಿದೆ ಎನ್ನುತ್ತಾ ಸಾಕ್ಷಿ ಕಡೆ ನೋಡುತ್ತಾ, ಆದರೆ ಇವಳ ದುಃಖ ನನ್ನನ್ನು ಕದಲಿಸಿತು. ಇವಳ ಮುಗ್ಧತೆ, ಒಳ್ಳೆಯತನ, ತುಂಟಾಟ ಇವಳನ್ನು ನನ್ನ ಮನಸ್ಸಿಗೆ ಹತ್ತಿರ ಮಾಡಿದವು. ಕ್ರಮೇಣ ದಿವ್ಯಾಸ್ಥಾನವನ್ನು ಆಕ್ರಮಿಸಿಕೊಂಡಳು. ಪ್ರೀತಿಯಿಂದ ಇವಳಿಗೆ ಹತ್ತಿರವಾಗಬೇಕು ಅಂತ ಅಂದುಕೊಳ್ಳುವ ಸಮಯದಲ್ಲಿ ನೀನು ನಮ್ಮಿಬ್ಬರ ಮಧ್ಯೆ ಸುನಾಮಿ ಸೃಷ್ಟಿಸಿದೆ. ಅದರಿಂದ ನಿನ್ನ ಮಗ ಎಷ್ಟು ನರಕ ಅನುಭವಿಸಿದನೋ ಗೊತ್ತಾ ನಿನಗೆ ಎಂದ ಸಿದ್ಧಾರ್ಥ್ ಮಾತುಗಳಿಗೆ ಸಂತೋಷದಿಂದ ಸಾಕ್ಷಿ ಕಣ್ಣಿನಿಂದ ಆನಂದ ಬಾಷ್ಪಗಳು ತುಂಬಿ ಬರುತ್ತಿದ್ದರೆ ಸುಮಿತ್ರಾ ಮೈಂಡ್ ಫುಲ್ ಬ್ಲಾಂಕ್ ಆಗಿ ಬಾಯಿಂದ ಮಾತು ಹೊರಬರದೆ ಬೊಂಬೆಯಂತೆ ನಿಂತು ನೋಡುತ್ತಿದ್ದಾಳೆ. ಎತ್ತ ತಂದೆ ತಾಯಿ ಆದರೆ ಮಾತ್ರ ನನ್ನ ಇನ್ವಾಲ್ವ್ಮೆಂಟ್ ಇಲ್ಲದೆ ನನ್ನ ಲೈಫನ್ನು ಆಳುವ ಹಕ್ಕು ನಿಮಗೆ ಯಾರು ಕೊಟ್ಟರು? ಆಗ ನನ್ನ ಮನಸ್ಸು ಏನು ಅಂತ ತಿಳಿದುಕೊಳ್ಳದೆ ನನ್ನ ಮದುವೆ ಮಾಡಿ ನನ್ನ ಜೀವನವನ್ನು ಊಹಿಸಿದ ರೀತಿಯಲ್ಲಿ ಟರ್ನ್ ಮಾಡಿದ್ರು ಡ್ಯಾಡ್. ಈಗ ನೀನು ಇವಳನ್ನು ನನ್ನಿಂದ ದೂರ ಮಾಡಿ ನನ್ನನ್ನು ನರಕದೊಳಕ್ಕೆ ತೊಳ್ಳಬೇಕು ಅಂತ ನೋಡಿದೆ ಎಂದು ಹೇಳುತ್ತಿದ್ದರೆ ಸುಮಿತ್ರಾ ಅಳುತ್ತಾ ಸಿದ್ಧಾರ್ಥ್ ಕೈಗಳು ಹಿಡಿದುಕೊಂಡಳು. ನೀನು ದಿವ್ಯಾಳನ್ನು ಪ್ರೀತಿಸುತ್ತಿದ್ದೀಯಾ ಅಂತ ಅಂದುಕೊಂಡು ನಿಮ್ಮಿಬ್ಬರಿಗೆ ಮದುವೆ ಮಾಡಿದರೆ ನೀವು ಹ್ಯಾಪಿಯಾಗಿ ಇರ್ತೀರಾ ಅಂತ ಅಂದುಕೊಂಡು ಈ ರೀತಿ ಮಾಡಿದೆ. ಆದರೆ ನೀನು ಇಷ್ಟು ದುಃಖ ಪಡ್ತೀಯಾ ಅಂತ ನಾನು ಊಹಿಸಲಿಲ್ಲ ಕಣ ಎಂದಳು. ನಾವು ಹ್ಯಾಪಿಯಾಗಿ ಇರ್ತೀವಿ ಸರಿ, ಮತ್ತೆ ಸಾಕ್ಷಿ ಪರಿಸ್ಥಿತಿ ಏನು? ಆಕೆ ಏನಾದರೂ ಪರವಾಗಿಲ್ವಾ ಎಂದು ಕೇಳಿದನು ಸಿದ್ಧಾರ್ಥ್. ಸುಮಿತ್ರಾ ಮೌನವಾಗಿ ನೋಡುತ್ತಿದ್ದರೆ, ನಿನ್ನ ಮಗ ಹ್ಯಾಪಿಯಾಗಿ ಇರಬೇಕು, ಸೊಸೆ ಏನಾದರೂ ಪರವಾಗಿಲ್ಲ ಅಷ್ಟೇನಾ? ಆ ಅಮಾಯಕಳು ನೀನು ಕೇಳಿದ ತಕ್ಷಣ ನನಗೋಸ್ಕರ ನನ್ನನ್ನು ಬಿಡಲು ಸಿದ್ಧವಾದಳು. ಆದರೆ ಆಕೆಯ ಮನಸ್ಸಿಗೆ ಎಷ್ಟು ನೋವಾಯಿತೋ, ಆನಂತರ ಆಕೆಯ ಜೀವನ ಏನು ಅಂತ ಒಂದು ಕ್ಷಣವಾದರೂ ಆಲೋಚನೆ ಮಾಡ್ದ ಎಂದು ಕೇಳಿದನು ಸಿದ್ಧಾರ್ಥ್ ನೇರವಾಗಿ ನೋಡುತ್ತಾ. ಸುಮಿತ್ರಾ ಏನೂ ಮಾತನಾಡದೆ ಮೌನವಾಗಿ ಇದ್ದು ಬಿಟ್ಟಳು. ಈ ವಿಷಯವನ್ನು ನಾನು ಮನೆಯಲ್ಲಿ ಎಲ್ಲರ ಮುಂದೆ ಹೇಳಬಹುದು ಮಾಮ್, ಆದರೆ ನೀನಂದರೆ ಎಲ್ಲರಿಗೂ ಒಂದು ಒಳ್ಳೆ ಒಪಿನಿಯನ್ ಇದೆ. ನೀನು ಈ ರೀತಿ ಮಾಡದೆ ಅಂತ ಗೊತ್ತಾದರೆ ಎಲ್ಲರೂ ನಿನ್ನನ್ನು ದ್ವೇಷಿಸುತ್ತಾರೆ, ಮುಖ್ಯವಾಗಿ ಡ್ಯಾಡ್.
ತಾನು ತೆಗೆದುಕೊಂಡ ನಿರ್ಣಯವನ್ನು ತನ್ನ ಹೆಂಡತಿಯೇ ಗೌರವಿಸಲಿಲ್ಲ ಅನ್ನುವ ನಿಜ ಗೊತ್ತಾದರೆ ಡ್ಯಾಡ್ ತುಂಬ ಫೀಲ್ ಆಗ್ತಾರೆ. ಎಲ್ಲರ ಮುಂದೆ ನಿನ್ನ ವ್ಯಾಲ್ಯೂ ಕಡಿಮೆಯಾಗುವುದು ನನಗೆ ಇಷ್ಟವಿಲ್ಲದೆ ಇಲ್ಲಿ ಮಾತನಾಡುತ್ತಿದ್ದೇನೆ. But mom, for the first time ನಿನ್ನ ಮಗನಾಗಿದ್ದಕ್ಕೆ ನಾಚಿಕೆ ಪಡ್ತಿದ್ದೀನಿ. ದಯವಿಟ್ಟು ನಮ್ಮಿಬ್ಬರನ್ನ ಮತ್ತೆ ದೂರ ಮಾಡಬೇಕು ಅಂತ ನೋಡಬೇಡ ಎಂದು ಕೈಗಳೆತ್ತಿ ನಮಸ್ಕಾರ ಮಾಡಿದನು ಸಿದ್ಧಾರ್ಥ್. ಸುಮಿತ್ರಾ ಹೃದಯ ಒಡೆದು ಚೂರಾಗಿ ಅಳುತ್ತಾ ಚೇರಿನ ಮೇಲೆ ಕುಸಿದು ಕುಳಿತಳು. ಸಿದ್ಧಾರ್ಥ್ ಕಣ್ಣೀರಿನ ಕಣ್ಣುಗಳಿಂದ ನೋಡುತ್ತಿರುವ ಸಾಕ್ಷಿ ಕಡೆ ತಿರುಗಿ, ಹೇಳು, ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ನಿನ್ನ ಮುಂದೆ ಬಿಚ್ಚಿಟ್ಟೆ. ಈಗಲೂ ನೀನು ಡೈವರ್ಸ್ ತೆಗೆದುಕೊಳ್ಳಬೇಕು ಅಂತ ಅಂದುಕೊಂಡರೆ ತೆಗೆದುಕೊಳ್ಳೋಣ ಎಂದನು. ಆಹಾ, ಬೇಡ ಎಂದು ಗಾಬರಿಯಿಂದ ತಲೆಯಾಡಿಸಿದಳು ಸಾಕ್ಷಿ. ನಾನಂದ್ರೆ ಇಷ್ಟ ಇಲ್ಲ ಅಂತ, ನನ್ನ ಜೊತೆ ಬದುಕಲು ಆಗುವುದಿಲ್ಲ ಅಂತ, let's end this relationship ಅಂತ ಏನೇನೋ ಹೇಳ್ದೆ ಅಲ್ವಾ ಎಂದು ಕೇಳಿದನು ಅವಳ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ. ಅವೆಲ್ಲ ನನ್ನ ಮನಸ್ಸಿನಿಂದ ಬಂದಿರುವವು ಅಲ್ಲ ಸಿದ್ದು. ನೀನು ನಿಜವಾಗಲೂ ದಿವ್ಯಳನ್ನು ಮರೆಯಲಾಗದೆ ದುಃಖ ಪಡ್ತಿದ್ಯಾ ಅಂತ ಅಂದುಕೊಂಡು ನೀನು ಹ್ಯಾಪಿಯಾಗಿ ಇರಬೇಕು ಅಂತ ಆ ರೀತಿ ಅಂದೆ ವಿನಃ ನೀನಂದ್ರೆ ಇಷ್ಟವಿಲ್ಲದೆ ಅಲ್ಲ ಎಂದಳು ಸಾಕ್ಷಿ. ಸೊ ಕ್ಯಾನ್ಸಲ್ ಮಾಡೋಣ ಅಂತೀಯಾ? ಮತ್ತೆ ನನ್ನನ್ನು ಬಿಡಬೇಕು ಅಂತ ನಿನಗೆ ಅನ್ನಿಸಿದರೆ ಹೇಗೆ? ಅನ್ನಿಸುವುದಿಲ್ಲ. ನೀವು ನನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ ಮೇಲೆ ಕೂಡ ನಿಮ್ಮನ್ನು ಹೇಗೆ ಬಿಡುತ್ತೇನೆ? ಪ್ರಾಣ ಹೋದರೂ ಬಿಡುವುದಿಲ್ಲ. ಸಂತೋಷವಾಗಿ ಅವಳ ಮನಸ್ಸು ಉಕ್ಕಿ ಹರಿಯುತ್ತಿದ್ದರೆ ಸಿದ್ಧಾರ್ಥನನ್ನೇ ಪ್ರೀತಿಯಿಂದ ನೋಡುತ್ತಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ ಅವಳ ಕಣ್ಣುಗಳೊಳಕ್ಕೆ ಕೆಲವು ಕ್ಷಣಗಳು ನೋಡಿ ಓಕೆ ಎನ್ನುತ್ತಾ ಲಾಯರ್ಗೆ ಫೋನ್ ಮಾಡಿ ಕರೆದಿದ್ದರಿಂದ ಸ್ವಲ್ಪ ಹೊತ್ತಿಗೆ ಲಾಯರ್ ಬಂದರು. ಇಬ್ಬರೂ ಸೈನ್ ಮಾಡಿ ಡೈವರ್ಸ್ ಪಿಟಿಷನ್ ಕ್ಯಾನ್ಸಲ್ ಮಾಡಿದರು. ಚೇರಿನ ಮೇಲೆ ದುಃಖದಿಂದ ಕುಳಿತುಕೊಂಡಿರುವ ಸುಮಿತ್ರಾ ಕಡೆ ನೋಡುತ್ತಾ, ನಾವು ಹೊರಡ್ತಿದ್ದೀವಿ, ನೀನು ಸಹ ಬೇಗ ಬಂದ್ಬಿಡು ಎಂದು ಹೇಳಿ ಮನೆಗೆ ಹೊರಟರು. ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥನನ್ನ ಪ್ರೀತಿಯಿಂದ ನೋಡುತ್ತಾ, ಸಿದ್ದು, ನಿನಗೆ ನಿಜ ಹೇಗೆ ಗೊತ್ತಾಯಿತು, ಯಾರು ಹೇಳಿದ್ರು ಎಂದು ಕೇಳಿದಳು. ಸಿದ್ಧಾರ್ಥ್ ಚಿರುಕೋಪದಿಂದ ನೋಡುತ್ತಾ, ಈಗ ನನ್ನ ಜೊತೆ ಏನೂ ಮಾತನಾಡಬೇಡ, ಮನೆಗೆ ಹೋದ್ಮೇಲೆ ನಿನಗೆ ಇದೆ ಎಂದನು. ಸಾಕ್ಷಿ ಮುಖ ಸಪ್ಪಗೆ ಮಾಡಿಕೊಂಡು ಸೈಲೆಂಟಾಗಿ ಕುಳಿತುಕೊಂಡಳು. ಸುದೀಪ್ನಿಂದ ಫೋನ್ ಬಂದಿದ್ದರಿಂದ ಪಿಕ್ ಮಾಡಿದನು ಸಿದ್ಧಾರ್ಥ್. ಲೋ ಸಿದ್ದು, ಏನಾಯ್ತು ಕಣೋ, ಡೈವರ್ಸ್ ಕ್ಯಾನ್ಸಲ್ ಮಾಡಿದ್ರಾ? ಸಾಕ್ಷಿಗೆ ನಿಜ ಹೇಳ್ಬಿಟ್ಟಾ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದನು ಸುದೀಪ್. ಹಾ ಕಣೋ, ಈಗಲೇ ಲಾಯರ್ ಆಫೀಸ್ನಿಂದ ಮನೆಗೆ ಹೊರಡ್ತಿದ್ದೀವಿ ಎಂದನು. ಸೂಪರ್ ಕಣೋ, I am so happy. ಇಷ್ಟಕ್ಕೂ ಆಂಟಿ ಯಾಕೆ ಆ ರೀತಿ ಮಾಡಿದ್ರು ಅಂತ ಹೇಳಿದ್ರಾ ಎಂದು ಕೇಳಿದನು ಸುದೀಪ್. ಹಾಂ, ನಾವು ಎಕ್ಸ್ಪೆಕ್ಟ್ ಮಾಡಿದ್ದೆ, ದಿವ್ಯಳನ್ನು ನಾನು ಸ್ಟಿಲ್ ನೋವು ಮಾಡ್ತಿದ್ದೀನಿ ಅಂತ ಅಂದುಕೊಂಡು ಆ ರೀತಿ ಮಾಡಿದಳಂತೆ. ಹಾಂ ಸರಿ ಕಣೋ, ಆಫೀಸಿಗೆ ಬರ್ತಿದೀಯಾ ಅಲ್ವಾ? ಹಾಂ, ಮಧ್ಯಾಹ್ನಕ್ಕೆ ಬರ್ತೀನಿ ಕಣೋ, ಬಾಯ್ ಎಂದು ಕಾಲ್ ಕಟ್ ಮಾಡಿ ಮಾರ್ನಿಂಗ್ ನಡೆದ ಘಟನೆಯನ್ನು ನೆನಪು ಮಾಡಿಕೊಂಡನು ಸಿದ್ಧಾರ್ಥ್.
ಫ್ರೆಶ್ ಆಗಿ ಗಾರ್ಡನ್ನಲ್ಲಿ ಕುಳಿತುಕೊಂಡು ಆಲೋಚನೆ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಮಾಮ್ ಡೈವರ್ಸ್ ಬಗ್ಗೆ ಸಾಕ್ಷಿಯನ್ನು ಬೆದರಿಸಿದ್ದರೆ ನಾವು ಡೈವರ್ಸ್ಗೆ ಅಪ್ಲೈ ಮಾಡಿದ ವಿಷಯ ಮಾಮ್ ಖಚಿತವಾಗಿ ತಿಳಿದುಕೊಂಡೇ ಇರ್ತಾಳೆ. ಅಂದರೆ ಮಾಮ್ ಲಾಯರ್ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರುತ್ತಾಳೆ. ಆ ಲಾಯರ್ನನ್ನು ಮೀಟ್ ಮಾಡಿದ್ರೆ ವಿಷಯ ಗೊತ್ತಾಗುತ್ತದೆ ಅಂತ ಅಂದುಕೊಳ್ಳುತ್ತಾ ಲಾಯರ್ ಮನೆಗೆ ಹೋದನು. ಗುಡ್ ಮಾರ್ನಿಂಗ್ ಸಿದ್ಧಾರ್ಥ್ರವರೇ, ಬನ್ನಿ ಕುತ್ಕೊಳ್ಳಿ ಎಂದು ಒಳಗಡೆಗೆ ಆಹ್ವಾನಿಸಿದರು ಲಾಯರ್. ಲಾಯರ್ ಅವರೇ, ನನಗೆ ಒಂದು ವಿಷಯ ಗೊತ್ತಾಗಬೇಕು. ನಾವು ಡೈವರ್ಸ್ ತೆಗೆದುಕೊಳ್ಳುತ್ತಿರುವ ವಿಷಯ ನಮ್ಮ ತಾಯಿಗೆ ಗೊತ್ತಾ ಎಂದು ನೇರವಾಗಿ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ಇಲ್ಲ, ಯಾರಿಗೂ ಹೇಳ್ಬೇಡಿ ಅಂತ ಹೇಳಿದ್ರಲ್ವಾ, ಹೇಗೆ ಹೇಳ್ತೀನಿ ಎನ್ನುತ್ತಿರುವಾಗಲೇ ಜೇಬ್ನಿಂದ ಗನ್ನು ತೆಗೆದು ಲಾಯರ್ ತಲೆಗೆ ಗುರಿ ಇಟ್ಟನು ಸಿದ್ಧಾರ್ಥ್. ಲಾಯರ್ ಒಮ್ಮೆಲೆ ಹೆದರಿಕೊಂಡು ಬಿಟ್ಟನು. ಈಗ ನಿಜ ಹೇಳಿ, ಮಾಮ್ಗೆ ಗೊತ್ತಾ ಗೊತ್ತಿಲ್ವಾ ಎಂದು ಕೇಳಿದ ತಕ್ಷಣ ಗೊತ್ತು ಗೊತ್ತು ಎಂದನು ಲಾಯರ್. ಹೇಗೆ ಗೊತ್ತು? ನಿಮ್ಮ ಜೊತೆ ಏನು ಮಾತನಾಡಿದ್ರು? ನೀವು ಡೈವರ್ಸ್ಗೋಸ್ಕರ ಬರುವುದಕ್ಕಿಂತ ಮುಂಚೆನೇ ಸುಮಿತ್ರಾ ಮೇಡಮ್ ನನಗೆ ಕಾಲ್ ಮಾಡಿ ನೀವು ಡೈವರ್ಸ್ಗೋಸ್ಕರ ಬರ್ತೀರಾ ಅಂತ ಬಂದ ಮೇಲೆ ಕಾಲ್ ಮಾಡಿ ಹೇಳಕ್ಕೆ ಹೇಳಿದ್ರು. ನೀವು ಆಫೀಸಿಗೆ ಬಂದು ಹೋಗಿದ ತಕ್ಷಣ ಮೇಡಮ್ಗೆ ಕಾಲ್ ಮಾಡಿ ವಿಷಯ ಹೇಳಿದೆ. ಎಷ್ಟು ಹಣ ಬೇಕಾದರೂ ಕೊಡ್ತೀನಿ, ಬೇಗ ಡೈವರ್ಸ್ ಕೊಡಿಸುವಂತೆ ಹೇಳಿದರು. ಕೋರ್ಟ್ ಜಡ್ಜ್ ಜೊತೆ ಸಹ ಮಾತನಾಡಿದರು. ಮ್ಯಾಕ್ಸಿಮಮ್ ಇನ್ನೊಂದು ವಾರದಲ್ಲಿ ನಿಮಗೆ ಡೈವರ್ಸ್ ಬಂದ್ಬಿಡುತ್ತದೆ ಎಂದು ಹೇಳಿದನು ಲಾಯರ್ ಭಯಭಯದಿಂದ. ಸಿದ್ಧಾರ್ಥ್ಗೆ ಶಾಕ್ನಿಂದ ಮಾತು ಹೊರಬರಲಿಲ್ಲ. ಗನ್ ತೆಗೆದು ಪಾಕೆಟ್ನಲ್ಲಿ ಇಟ್ಟುಕೊಂಡು ಸೋಫಾದಲ್ಲಿ ಕುಳಿತುಕೊಂಡನು. ಮಾಮ್ ನಿಜವಾಗ್ಲೂ ಇದೆಲ್ಲ ಮಾಡಿದ್ರಾ? ಸಿದ್ಧಾರ್ಥ್ಗೆ ನಂಬಲು ಆಗ್ತಿಲ್ಲ. ಮಾಮ್, ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀಯಾ? ನಿನ್ನಿಂದ ಪ್ರೀತಿ ಇದ್ದರೂ ಸಹ ಇಬ್ಬರು ಬೇರೆಯಾಗಿ ನರಕವನ್ನು ಅನುಭವಿಸುತ್ತಿದ್ವಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಶಾಕ್ನಿಂದ ಹೊರಬಂದು ಲಾಯರ್ ಕಡೆ ನೋಡಿದನು. ಟೆನ್ಷನ್ನಿಂದ ಗ್ಲಾಸ್ ವಾಟರ್ ಘಟಘಟ ಎಂದು ಕುಡಿದು ಬಿಟ್ಟನು ಲಾಯರ್. ಲಾಯರ್ ಅವರೇ, ನಿಮಗೆ ಏನೂ ಆಗಬಾರದು ಅಂದರೆ ನೀವು ಒಂದು ಕೆಲಸ ಮಾಡಬೇಕು ಎಂದನು ಸಿದ್ಧಾರ್ಥ್. ಹೇಳಿ ಸಿದ್ಧಾರ್ಥ್ರವರೇ, ನೀವು ಏನು ಹೇಳಿದ್ರೂ ಮಾಡ್ತೀನಿ ಎಂದನು ವಿನಯದಿಂದ. ಶಾರ್ಪ್ ಟೆನ್ ಎ ಎಂಗೆ ಮಾಮ್ಗೆ ಕಾಲ್ ಮಾಡಿ ನಾನು ಸಾಕ್ಷಿ ಡೈವರ್ಸ್ ಕ್ಯಾನ್ಸಲ್ ಮಾಡಿಕೊಳ್ಳುತ್ತಿದ್ದೀವಿ ಅಂತ ಆ ವಿಷಯದ ಬಗ್ಗೆ ಮಾಮ್ ಜೊತೆ ಡಿಸ್ಕಸ್ ಮಾಡಬೇಕು ಅಂತ ಹೇಳಿ ಆಫೀಸಿಗೆ ಬರಕ್ಕೆ ಹೇಳಿ ಎಂದನು. ಹೇಳ್ತೀನಿ ಸಿದ್ಧಾರ್ಥ್ರವರೇ, ತಪ್ಪದೆ ಹೇಳ್ತೀನಿ ಎಂದನು. ಓಕೆ, ಮತ್ತೆ ಏನಾದರೂ ವ್ಯತ್ಯಾಸ ಆದರೆ ಈ ಬಾರಿ ಗುರಿ ಇಡುವುದು ಇರುವುದಿಲ್ಲ, ಡೈರೆಕ್ಟಾಗಿ ಬುಲೆಟ್ ಇಳಿಸುವುದೇ. ನಿಮಗೆ ಆ ಚಾನ್ಸ್ ಕೊಡುವುದಿಲ್ಲ, ನೀವು ಹೇಳಿದಂಗೆ ಮಾಡ್ತೀನಿ ಎಂದನು ಲಾಯರ್. ಓಕೆ ಗುಡ್ ಎಂದು ಹೇಳಿ ಮನೆಗೆ ಹೊರಟು ಹೋದನು ಸಿದ್ಧಾರ್ಥ್. ಆ ರೀತಿ ಹತ್ತು ಗಂಟೆಗೆ ಸುಮಿತ್ರಾಗೆ ಕಾಲ್ ಬಂದಿದ್ದರಿಂದ ಆಕೆ ಸ್ಟಾರ್ಟ್ ಆದ ಕೂಡಲೇ ಆಕೆಯ ಹಿಂದೆಯೇ ಲಾಯರ್ ಬಳಿ ಹೋದನು ಸಿದ್ಧಾರ್ಥ್.
ಅದು ನೆನಪು ಮಾಡಿಕೊಂಡು, ಇನ್ನೊಂದು ವಾರ ಲೇಟಾಗಿದ್ದರೆ ಇಬ್ಬರೂ ಬೇರೆ ಆಗ್ತಿದ್ವಿ, ನೆನೆದುಕೊಳ್ಳುತ್ತಿದ್ರೇನೆ ಏನೋ ಒಂಥರ ಇದೆ ಅಂತ ಅಂದುಕೊಳ್ಳುತ್ತಾ ಸಾಕ್ಷಿ ಕಡೆ ನೋಡಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.